ಓಕೆ ಫ್ರೆಂಡ್ಸ್, ಇವಾಗ ನಾವು ಜಸ್ಟ್ ಎಂಟರ್ಡ್ ಅನಂತರ. ಇಲ್ಲೊಂದು ದೊಡ್ಡ ಕೆರೆ ಇದೆ. ನೆಕ್ಸ್ಟು ಇಲ್ಲೇ ನಾಷ್ಟ ಮಾಡಿಕೊಂಡು ನಮ್ಮ ಪ್ರಯಾಣನ ಬೆಳೆಸೋಣ.
ಮಧುರ ಅನುರಾಗ.
ಎಷ್ಟು ಕಿಲೋಮೀಟ್ರ್ ಬಂದ್ವಿ ಅಲ್ಲಿ ನೋಡಿ ಹೇಳ್ತೀನಿ ಆಮೇಲೆ. ಇವಾಗ ನಾವು ಜಸ್ಟ್ ಎಂಟರ್ಡ್ ಆನಂದಪುರ. ಇಲ್ಲೇ ಯಾವುದಾದ್ರೂ ಒಂದು ಒಳ್ಳೆ ಹೋಟ್ಲಲ್ಲಿ ನಾಷ್ಟ ಮಾಡ್ಕೊಂಡು ಮತ್ತೆ ಮುಂದೆ ಪ್ರಯಾಣ ಬೆಳೆಸೋಣ.
Excuse me.
Okay, ಉಪಹಾರ ಮಂದಿರ ಎಲ್ಲ ಕ್ಲೋಸ್ ಆಗಿದೆ.
ಬಾರೆಯ ರಂಗಪ್ಪ ಬಾಬಾ.
<laughs> ನಮಸ್ಕಾರ ಬುದ್ಧರ.
ಎಲ್ಗೋ ಜಂಬೂ ಸವಾರಿ?
ಇಲ್ಲ, ಸಿನಿಮಾ ಕೊಂಟಿನ ಬುದ್ಧರ.
ನಾಷ್ಟ ಮುಗಿಸ್ಕೊಂಡು ಮುಂದೆ ಬಂದಮೇಲೆ ಹೊಸನಗರ ದಾಟಿ ನಗರ ಕಡೆ ಬರ್ತಿದ್ದೀವಿ. ಸೊ ಈ ನಗರ ಕಡೆ ಬಂದರೆ ನಿಮ್ಮ ಬಿದೂರು
ನೀನ್ ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಕೆಳದಿಯ ಶಿವಪ್ಪ ನಾಯಕರು, ಕೆಳದಿ ವಂಶಸ್ಥರು ಆಳಿರುವಂತಹ ಆ ಪ್ರದೇಶ ಇದೆಯಲ್ಲ ಅಂಥೇಳಿ. ಸೊ ಇಲ್ಲಿ ಒಂದು ಕೋಟೆ ಇದೆ, ನಗರ ಕೋಟೆ ಅಂತಲೂ ಕರೀತಾರೆ, ಬಿದನೂರಿನ ಕೋಟೆ ಅಂತಲೂ ಸಹ ಇದನ್ನು ಕರೀತಾರೆ. ಇದೆ ನೋಡಿ ನಗರ ಕೋಟೆ. ಇದು ಶಿವಪ್ಪ ನಾಯಕ ಕೋಟೆ, ನಗರ ಶಿವಪ್ಪ ನಾಯಕ ಕೋಟೆ. ಓಪನಿಂಗ್ ಟೈಮು ಮಾರ್ನಿಂಗ್ 7 ಗಂಟೆ, ಕ್ಲೋಸಿಂಗ್ ಟೈಮು ಸಾಯಂಕಾಲ 6 ಗಂಟೆ. ಬೆಳಗ್ಗೆ 7ರಿಂದ ಸಾಯಂಕಾಲ 6 ಗಂಟೆವರೆಗೂ ಇರ್ತದೆ. ಇಲ್ಲೇ ಮುಂದೆ ಕೆಳದಿ ವಂಶಸ್ಥರು ಆಳಿರ್ತಕ್ಕಂತಹ ಪ್ರದೇಶ ಇದೆಯಲ್ಲ, ಎನಿ ಟೈಮ್ ಓಪನ್ ಇರ್ಬೋದು. ಬೆಳಗ್ಗೆ 7 ಗಂಟೆಗೆ ಓಪನ್ ಮಾಡಿದರೆ ಸಾಯಂಕಾಲ 6 ಗಂಟೆ ಕ್ಲೋಸ್ ಮಾಡ್ತಾರೆ. ಇವಾಗ ನಾವೇನು ನಗರ ದಾಟಿ ಸ್ವಲ್ಪ ದೂರ ಏನೋ ಬಂದ್ವಿ, ಇನ್ನೇನು ಹುಲಿಮನೆ ಘಾಟ್ಗೂ ನಮಗೇನು ಭಾಳ ದೂರ ಇಲ್ಲ, ಸಮೀಪ ಐತೆ. ಇಲ್ಲೊಂದು ಪ್ಲೇಸ್ ಕಾಣ್ತಿದೆ ನಿಮಗೆ. ಓಕೆ, ನಗರದಿಂದ ಹುಲಿಕಲ್ ಘಾಟ್ ಕಡೆ ಒಂದು 10-15 ಕಿಲೋಮೀಟ್ರ್ ಬಂದರೆ ಈ ಪ್ಲೇಸ್ ಸಿಗುತ್ತೆ. ಪರಮಾತ್ಮ ಫಿಲಮು ಶೂಟ್ ಆದಂತಹ ಪ್ಲೇಸು. ಅಲ್ಲಿಗೆ ಹೋಗೋಕ್ಕೆ ದಾರಿ ಆ ಕಡೆ ಇದೆ. ಅಲ್ಲಿ ಮನೆ ಕಾಣ್ತದಲ್ಲ, ಅಲ್ಲಿ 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 ಕಾರ್ ಬರ್ತದಲ್ಲ, ಅಲ್ಲಿ ಅಲ್ಲೊಂದು ದಾರಿ ಇದೆ. ಅಲ್ಲಿ ಆ ಮನೆಯಿಂದ ಅದನ್ನೇನೋ ಕ್ಲೋಸ್ ಮಾಡಿದ್ದಾರೆ ಅಂತ ಇವಾಗ ಅಲ್ಲಿ ನಡ್ಕೊಂಬರ್ಬೇಕು ಇಲ್ಲಿಗೆ. ಸೊ ಅಲ್ಲಿಗೆ ನಡ್ಕೊಂಬಂದಾಗ ನಮಗೆ ಆ ಪ್ಲೇಸ್ ಸಿಗುತ್ತೆ. ಈ ವ್ಯೂ ಹೇಗಿದೆ ನೋಡಿ, ಒಳ್ಳೆ ಸಖತ್ತಾಗಿದೆ ವ್ಯೂ ಮಾತ್ರ, ಒಳ್ಳೆ ಪೀಸ್ ಆಗಿದೆ.
ಪರಮಾತ್ಮ ಶೂಟ್ ಆದಂತಹ ಪ್ಲೇಸು ಇಲ್ಲೇ ಇದೆ.
ಪೂರ್ವದಲ್ಲಿ ಇದು ರಾಜಮಾರ್ಗ, ಈಗ ಈಜು ಮಾರ್ಗ. ಜಾಗ್ರತೆ ಬನ್ನಿ.
ಅಣ್ಣೆ ಅಣ್ಣೆ ಬೇಡಕನೆ ಹೇಳ್ತೆ.
ಅಣ್ಣ ಅಂತಂದ್ರೆ ನಿನ್ನ ಆನೆ ತುಳಿದಾಗೆ ತುಳಿದು ಸಾಯ್ತಾನೆ ಸಂಡಿಗೆ ಮಗನೇ ಸಾಯಿ. ಅಣ್ಣ ಅಂತ ಅಣ್ಣ.
ಅಣ್ಣ ಬೇಡ ಆಯ್ತಾ?
ಅಲ್ಲಿ ಮತ್ತೆ ಜಗಳ ಆಯ್ತು, ಎಂತಕ್ಕೆ ಹೋಗೋದಣ್ಣಯ್ಯ?
ಎಂತದ ಇದು ಅಣ್ಣಯ್ಯ? ಕಿವಿಲಿ ಹುಟ್ಟಿದ ಕತ್ತಕ್ಕಿರುವ ಕರಿ ಮದ್ದನಿಗೆಲ್ಲ ನಾನು ಅಣ್ಣ.
ಅಣ್ಣ ನಾನು ಗೊತ್ತಿಲ್ಲ.
ಹೋಗಿ ಸಾಯಿ ಮಾರಾಯ, ಜಲಸಮಾಧಿ ಆಗು.
ಇನ್ನು ಮುಂದೆ ಹೋದರೆ ನಮಗೆ ಹುಲಿಮನೆ ಘಾಟ್ ಸಿಗುತ್ತೆ. ಸೊ ಹುಲಿಮನೆ ಘಾಟಿಗೆ ಒಂದು ಚೆಕ್ ಪೋಸ್ಟ್ ಬರುತ್ತೆ ಫಸ್ಟು. ಆ ಚೆಕ್ ಪೋಸ್ಟ್ ನಾವು ಎಂಟರ್ ಆದರೆ ಅಲ್ಲಿಂದ ಹುಲಿಮನೆ ಘಾಟು ಸ್ಟಾರ್ಟು. ಸೊ ಅಲ್ಲಿವರೆಗೂ ಇದೆ ರೋಡು, ಬಟ್ ಘಾಟ್ ಸೆಕ್ಷನ್ ಅಂತ ಸ್ಟಾರ್ಟ್ ಆಗೋದು ಅಲ್ಲಿಂದ ನಮಗೆ. ಚೆಕ್ ಪೋಸ್ಟ್ ನಿಯರ್ ಆಗಿದ್ದೀವಿ. ಹುಲಿಕಲ್ ರಾಜ್ಯ ಅರಣ್ಯ 77 ಹೆಕ್ಟರ್ಗಳು. ಸೊ ಬಂತು ನೋಡಿ, ಇದೇ ಚೆಕ್ ಪೋಸ್ಟು. ಇಲ್ಲಿಂದ ನಾವು ಅಫಿಷಿಯಲ್ ಆಗಿ ಹುಲಿಮನೆ ಘಾಟ
ಬಳ್ಳಾಪುರ ನರಸಿಂಹರಾಜು ಎಣ್ಣೆ ಮಾಡ್ತೀಯಲ್ಲ, ಎಲ್ ಬಂದವ ಆನೆ?
ಹಾ. ಒಕ್ಕೋಡಿ ಒಕ್ಕೋಡಿ.
ಎಷ್ಟ್ ಬಂದವಂತೆ?
ಕೇಳಿಲ್ಲ ಸರ್, ಸುಮ್ ಗಾಬರಿ ಮಾಡ್ಬಿಟ್ಟೆ. ಯಾರೋ ಮರದ ಮೇಲೆ ಸೇರ್ಕೊಂಡ್ಬಿಟ್ಟವ್ರಂತೆ.
ಹ್ಮ್ ಹ್ಮ್.
ನಾನು ಫಾರೆಸ್ಟ್, ನನ್ನ ನಂಬರ್ ಕೊಟ್ಟವ್ರು ಫಾರೆಸ್ಟ್ ಅಂತ ನನಗೆ.
ಹ್ಮ್.
ಹಂಗಾಗಿ ನಾನು ಅರ್ಜೆಂಟ್ ಮಾಡಿದೆ ನಗಣರೆ ಇವ್ರು ಒಕ್ಕೋಡಿ.
ಒಕ್ಕಡೆಗೆ ಅವಂತ ಎಲ್ಲ ಒಂದು ಒಕ್ಕಡೆಗೆ ಒಂದ್ ಕೆಲ್ಸ ಮಾಡು.
ಹಾ.
ಈ ಏಣಿ ಐತಲ್ವಾ ನಿಮ್ ಮನೆಗೆ?
ಹೋಯ್ತು ಸರ್.
ಅರ್ಜೆಂಟ್ ತಗೊಂಡೋಗಿ ಏಣಿ ಹಾಕೊಂಡು ಆನೆಗ್ ತೆಗಿಯಕ್ಕೆ ಐತಿರು, ಬರ್ತಾ ಇರ್ತಿ, ಬಂದ್ಬಿಡ್ತೀರ ಅಷ್ಟ್ರೊಳಗೆ.
ಹಾ.
ಎಂಟ್ರಿ ಆಗ್ತೀವಿ. ಇಲ್ಲಿ ಇನ್ನೊಂದಿದೆ ಮಾನೆ ಅಣೆಕಟ್ಟು, ಮಾಸ್ತಿಕಟ್ಟೆ. ರೈಟ್ ಹೋದರೆ 5 ಕಿಲೋಮೀಟ್ರು ಮಾನೆ ಅಣೆಕಟ್ಟು. ಆ ಕಡೆ ದಾರಿ ಇತ್ತಲ್ಲ, ಅದನ್ನು ಹೋದರೆ ಚಿ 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 ರೈಟ್ 5 ಕಿಲೋಮೀಟರ್ಸ್ ಬಂದರೆ ಮಾಸ್ತಿಕಟ್ಟೆ. ಮತ್ತು ಹಾಗೆ ಸ್ಟ್ರೇಟ್ ಆ ಕಡೆ ಲೆಫ್ಟ್ ಹೋದರೆ ಮಾನೆ ಅಣೆಕಟ್ಟಿದೆ. ಆಹಾ, ಏನ್ರಿ ಇದು! ಬಾ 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 ಬಾ. ಬೆಳಗ್ಗೆ 10 ಗಂಟೆ ಆಗಿದೆ. 10 ಗಂಟೆಗೂ ಸಹ ಈ ಥರ ನೇಚರು, ಈ ಥರ ಕ್ಲೈಮೇಟು, ಫಾಗ್ ಎಲ್ಲ ಇದೆ. ಹಾಂ ಹಾಂ, ಒಳ್ಳೆ ಕೂಲಾಗಿದೆ. ಸೊ ಇಲ್ಲಿ ನಿಮ್ಗೊಂದು ಪಾಯಿಂಟನ್ನು ನಾನು ತೋರಿಸಲೇಬೇಕು. ಹುಲಿಮನೆ ಘಾಟ್ನ ವೀಕ್ಷಣಾ ಸ್ಥಳ. ಬಟ್ ಸ್ಟಾಪ್ ಇಲ್ಲಿ. ಆಹಾ, ಇವಾಗ ಏನು ಇಲ್ಲ ಇಲ್ಲಿ ಆ್ಯಕ್ಚುಲಿ.
ಹೆಸರನ್ನು ಕೂಡಿಸಿ ಬರೆಯೋ ಆ ಖುಷಿ ಇನ್ನೆಲ್ಲೂ ನಾ ಕಾಣೆ. ಈ ಪ್ರೀತಿ ಎಂಥ ಅಸಮಾನ. ಕಾಯಿಸಿ ಕಾಯಿಸಿ ಬರದೆ ಸತಾಯಿಸಿ ಕಾಡೋದು ಪ್ರೀತಿನೇ, ಅದರಲ್ಲೂ ಆಹಾ ಎಂತ ಹಿತ.
ನಾವು ಮುಂದೆ ಪ್ರಯಾಣ ಬೆಳೆಸೋಣ. ಹುಲಿಮನೆ ಘಾಟ್ನಲ್ಲಿ ಇದೊಂದು ವ್ಯೂ ಪಾಯಿಂಟ್ ಇದೆ ನೋಡಿ. ಮಳೆ ಇಲ್ವಲ್ಲ, ಎಲ್ಲ ನೀರು ಕೆಳಗಡೆ ಬೀಳ್ತಾ ಇರ್ತದೆ ಇಲ್ಲೆಲ್ಲ. ಒಳ್ಳೆ ಮಳೆಗಾಲದಲ್ಲಿ ನೀರೆಲ್ಲ ಕೆಳಗೆ ಬೀಳ್ತಾ ಇರ್ತದೆ. ಇದು ಇಲ್ಲಿ ಬರುವುದು ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ ನೋಡಿ. ಆ ಟೆಂಪಲ್ಲು ಚಂಡಿಕಾಂಬ ದೇವಸ್ಥಾನ ಅಂತ ಅಷ್ಟೇ ಇದೆ. ಚಂಡಿಕಾಂಬ ದೇವಸ್ಥಾನ. ದೇವಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ತಾಯಿ. ಸ್ಲೋ ಆಗಿ ಹೋಗ್ರು. ಈ ಥರ ಕರ್ವು ಬೆಂಡು ಇದೊಂದೇ ಇರೋದಿಲ್ಲಿ. ಅದೇ ಅಲ್ಲಿ ಮೇಲೆ ನಿಂತು ನೋಡಿದ್ವಲ್ಲ ಅದೇ ಇವು, ಬಟ್ ಅಲ್ಲಿಂದ ಚೆನ್ನಾಗಿ ಕಾಣುತ್ತೆ. ಈ ಥರ ಹೇರ್ಪಿನ್ ಬೆಂಡ್ಸು ಇದೊಂದೇ ಅನಿಸುತ್ತೆ. ಹುಲಿಮನೆ ಘಾಟಿಂದ ಕೆಳಗಡೆ ಇಳಿತಿದ್ದೀವಿ ನಾವು ಇವಾಗ. ಈ ರೋಡಂತೂ ತುಂಬ ಕಿರಿದಾಗಿದೆ ಮರೆ.
ಮುಗಿಲ ಬಾನಗಳ ಓಲೆಯಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ ಓದುವೆಯ. ಮುಗಿಲ ಬಾನಗಳ ಓಲೆಯಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ ಓದುವೆಯ.
ವಂಡರ್ಫುಲ್ ಬನ್ರಿ, ಒಳ್ಳೇದು. ವಾ, ವಂಡರ್ಫುಲ್. ಬನ್ನಿ, ಕೈ ಕಾಲು ಈ ತರ ಫ್ರೀ ಆಗುತ್ತೆ, ನರ ಫ್ರೀ ಆಗುತ್ತೆ, ರಕ್ತ ಚಲನೆ ಆಗುತ್ತೆ. ಈ ತರ ಮಾಡ್ತಿದ್ರೆ ಯಾವುದೇ ಕಾಯಿಲೆ ಬರಲ್ಲ ಗುರು. ತುಂಬ ಸುಮ್ಮನೆ ಸುಮ್ಮನೆ ತಗೊಂಡು ಡಾಕ್ಟರ್ ಇರ್ತೀರಿ ಗುರು ದುಡ್ಡ. ವಾ, ವಂಡರ್ಫುಲ್.
ಇಲ್ಲಿ ಒಂದು ಫಾಲ್ಸ್ ಇತ್ತು, ಅದು ಮುಂದೆ ಇರಬೇಕು. ಹುಲಿಮನೆ ಘಾಟ್ನ ಇಲ್ಲಿಂದ ನಾವು ನೆಕ್ಸ್ಟು ಉಡುಪಿಗೆ ಪ್ರಯಾಣ ಬೆಳೆಸೋಣ. ಮಳೆ ಇಲ್ವಲ್ಲ, ಮಳೆ ಏನೋ ಒಂದು ವಾರ ಕಂಟಿನ್ಯೂ ಆಗಿ ಆಯ್ತಪ್ಪ, ಮತ್ತೆ ಮಳೆನೇ ಇಲ್ಲ. ಸೊ ಮಳೆ ಇದ್ದರೆ ಇನ್ನೂ ಚೆನ್ನಾಗಿ ಕಾಣೋದು. ಅದು ಲೈಟಾಗಿ ಬೀಳ್ತಾಯಿದೆ ಇವಾಗ ನೀರು. ಒಳ್ಳೆ ಇನ್ನೊಂದು 3-4 ಮಳೆ ಬಿತ್ತು ಅಂದರೆ ಒಳ್ಳೆ ವ್ಯೂ, ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ಸ್ವಲ್ಪ ಸ್ವಲ್ಪ ಮಾತ್ರ ಕಾಣ್ತಿದೆ ನೀರು. ಈ ಥರ ಇದೆ ನೋಡಿ ಫ್ರೆಂಡ್ಸ್, ಮಳೆಗಾಲದಲ್ಲಿ ಹುಲಿಮನೆ ಘಾಟು. ಮಳೆ ಇಲ್ಲ, ಮಳೆಗಾಲದಲ್ಲಿ ಮಳೆ ಇಲ್ಲ, ಅದಕ್ಕಾಗಿ ಹುಲಿಮನೆ ಘಾಟ್ ಇಷ್ಟೇ ಇದೆ. ಇನ್ನೇನು ತುಂಬ ದೂರ ಏನಿಲ್ಲ, ಬಂತು ಇಲ್ಲೇ. ಆ ಕಡೆ ಬಂದರೆ ಹೊಸಂಗಡಿ ಚೆಕ್ ಪೋಸ್ಟ್ ಬರುತ್ತೆ, ಅಲ್ಲಿಗೆ ಮುಕ್ತಾಯ. ಇಲ್ಲಿ ಈ ಕಡೆ ನಗರ ಚೆಕ್ ಪೋಸ್ಟು, ಈ ಕಡೆ ಅಮಾಸೆ ಬಾಯಿಲ್ ಚೆಕ್ ಪೋಸ್ಟ್ ಹೊಸಂಗಡಿ ಅಂತ ಇದೆ. ಇಲ್ಲಿಗೆ ಹುಲಿಮನೆ ಘಾಟು ಮುಕ್ತಾಯ ಆಗುತ್ತೆ. ಇದು ಇರೋದ್ರಲ್ಲೇ ಚೆನ್ನಾಗಿದೆ, ಒಳ್ಳೆ ವ್ಯೂ, ಸೂಪರಾಗಿದೆ. ಬರ್ಬೋದು, ಮಳೆಗಾಲದಲ್ಲಿ ಬರ್ಬೋದು.
ಅಷ್ಟೇ.
ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ನಿಮ್ಮ ಆಶೀರ್ವಾದದಿಂದ ನಾನು ಬೆಳಿತೀನಿ ಗುರು. ನಿಮ್ಮಿಂದ ಗುರು ನಾನು ಬೆಳಿಬೇಕಾದ್ರೆ, ನಮ್ಮಿಂದ ಏನಿಲ್ಲ.